ಏಕೆ ಗಣೇಶ ತುಳಸಿಗೆ ಲೋಕದಲ್ಲಿ ಅತಿ ಭಯಂಕರ ಶಾಪವನ್ನು ನೀಡಿದರು? ಪವಿತ್ರ ತುಳಸಿಯನ್ನು ಗಣೇಶನ ಪೂಜೆಯಲ್ಲಿ ಉಪಯೋಗಿಸುವುದನ್ನು ಬಹಳ ದೊಡ್ಡ ಪಾಪ ಎಂದು ಪರಿಗಣಿಸಲಾಗಿದೆ. ಒಂದು ಪ್ರಸಿದ್ಧ ಧಾರ್ಮಿಕ ನಂಬಿಕೆಯ ಪ್ರಕಾರ ಇದಕ್ಕೆ ಕಾರಣವಿದೆ. ಗಣೇಶ ಬ್ರಹ್ಮಚಾರಿಯಾಗಿ ಉಳಿಯಲು ಇಚ್ಛಿಸಿದರು. ಒಂದು ದಿನ ಅವರು ಗಂಗಾ ನದಿಯ ತಟದಲ್ಲಿ ತಪಸ್ಸಿನಲ್ಲಿ ತಲ್ಲೀನರಾಗಿದ್ದರು. ಆಗ ತುಳಸೀದೇವಿ ತಮ್ಮ ವಿವಾಹಕ್ಕಾಗಿ ತೀರ್ಥಯಾತ್ರೆಯಲ್ಲಿ ಇದ್ದಾಗ ತಪಸ್ಸು ಮಾಡುತ್ತಿರುವ ಗಣೇಶನವರನ್ನು ನೋಡಿ ಮೋಹಿತರಾಗಿ ಅವರನ್ನು ತಪಸ್ಸಿನಿಂದ ಎಬ್ಬಿಸಿ ವಿವಾಹದ ಪ್ರಸ್ತಾವನೆ ನೀಡಿದರು. ತಪಸ್ಸು ಭಂಗವಾಗಿದುದರಿಂದ ಕೋಪಗೊಂಡ ಗಣೇಶ ಆ ವಿವಾಹದ ಪ್ರಸ್ತಾವನೆ ತಿರಸ್ಕರಿಸಿದರು. ಈ ವಿಚಾರದಿಂದ ಕೋಪಗೊಂಡ ತುಳಸಿದೇವಿಯವರು ಗಣೇಶನ ನೀನು ಎರಡು ವಿವಾಹಗಳನ್ನು ನಿಭಾಯಿಸಬೇಕಾಗುತ್ತದೆ ಎಂಬ ಶಾಪ ನೀಡಿದರು. ಆ ಶಾಪದಿಂದ ಆಕ್ರೋಶಿತನಾದ ಗಣೇಶ ಕೂಡಲೇ ತುಳಸಿಗೆ ಶಾಪ ನೀಡಿದರು. ನೀನು ಒಬ್ಬ ಅಸುರನ ಪತ್ನಿಯಾಗುತ್ತೆ, ರಾಕ್ಷಸನೊಂದಿಗೆ ನಿನ್ನ ವಿವಾಹವಾಗುತ್ತದೆ. ಇದನ್ನು ಕೇಳಿದ ಕೂಡಲೇ ತುಳಸಿದೇವಿಯವರು ವಿಷಾದಪಟ್ಟು ಕ್ಷಮೆಯಾಚಿಸಿದರು. ಆಗ ಗಣೇಶ ಹೇಳಿದರು, ನಿನ್ನ ವಿವಾಹ ಶಂಖಚೂಡ ಎಂಬ ಅಸುರನೊಂದಿಗೆ ನಡೆಯುತ್ತದೆ. ಇದು ಲೋಕದ ಕಲ್ಯಾಣಕ್ಕಾಗಿ ಆಗುತ್ತದೆ. ನಂತರ ನೀನು ಶ್ರೀಹರಿಯ ಪ್ರಿಯ ಪತ್ನಿಯಾಗುತ್ತೆ ಮತ್ತು ಒಂದು ಗಿಡದ ರೂಪವನ್ನು ಧರಿಸುತ್ತೆ. ಆದರೆ ನನ್ನ ಪೂಜೆಯಲ್ಲಿ ನಿನಗೆ ಯಾವುದೇ ಸ್ಥಾನವಿರುವುದಿಲ್ಲ. ಯಾರಾದರೂ ಹಾಗೆ ಮಾಡಿದರೆ ಅದು ಅಶುಭವಾಗಿ ಪರಿಗಣಿಸಲಾಗುತ್ತದೆ.